ಸೊ ನಿಮಗೆ ಒಬ್ಬ ಕಾಂಟ್ರಾಕ್ಟರ್ ಅಥವಾ ಸಿವಿಲ್ ಇಂಜಿನಿಯರ್ ಯಾರು ನಿಮ್ಮ ಮನೆಯನ್ನು ಕಟ್ಟಿಸ್ಕೊಡ್ತಾ ಇರ್ತಾರೆ, ಈ ಬಜೆಟ್ ಕೊಟ್ಟಾಗ ಅಗ್ರಿಮೆಂಟಲ್ಲಿ ಮೆನ್ಷನ್ ಮಾಡ್ತಾ ಹೋಗ್ತಾರೆ. ನಾನು ಟೈಲ್ಸ್ ಹಾಕ್ಸ್ಕೊಡ್ತೀನಿ ಅಥವಾ ಗ್ರಾನೈಟ್, ಸಿಮೆಂಟ್, ಐರನ್, ಕಬ್ಬಣ, doors and windows, plumbing item, hardware fitting, ಹಾಗೆ ಇಟ್ಟಿಗೆನ ಹಾಲೋ ಬ್ಲಾಕ. ಮುಖ್ಯವಾಗಿ ಇದು ಬರುತ್ತೆ. ಸೊ ಈ ವಿಚಾರಗಳಲ್ಲಿ ನಾನು ನಿಮ್ಗೆ ಹೇಳೋದು ಇಷ್ಟನ್ನು ಮೆನ್ಷನ್ ಮಾಡಿ ನಾನು ಏನೇನು ಐಟಮ್ಗಳನ್ನ ಕೊಡ್ತೀನಿ ಅಂತ ಪ್ರತಿಯೊಂದನ್ನು ಮೆನ್ಷನ್ ಮಾಡಿರ್ತಾರೆ. ಹಾಗೆ ಅಮೌಂಟನ್ನು ಯಾವ್ಯಾವ ಸ್ಲ್ಯಾಬಲ್ಲಿ ಕೊಡಬೇಕು, ಎಷ್ಟು ವರ್ಕ್ ಆದಾಗ ನಿಮಗೆ ಇಷ್ಟು ಅಮೌಂಟ್ ಕೊಡಬೇಕು ಅಂತ ಹೇಳಿ ಮೆನ್ಷನ್ ಮಾಡಿರ್ತಾರೆ. ಆದರೆ ಮುಖ್ಯವಾಗಿ ನೀವು ಗಮನ ಇಟ್ಕೊಳ್ಬೇಕಾಗಿರೋದು ಇದರಲ್ಲೇ. ಈ 1,80,000 ರೂಪಾಯಲ್ಲಿ ಯಾರೇ ಕೆಲಸ ಮಾಡಿದ್ರೂ ಪ್ರಾಫಿಟ್ ಅನ್ನೋದು ಇದ್ದೇ ಇರುತ್ತೆ. ಯಾಕೆಂದರೆ ಅವರು ಕೂಡ ಇದೇ ದುಡಿಮೆಯನ್ನು ನಂಬ್ಕೊಂಡಿರೋದ್ರಿಂದ ಅವರಿಗೂ ಅದರಲ್ಲಿ ಒಂದು ಮಾರ್ಜಿನ್ ಅನ್ನೋದು ಇರಲೇಬೇಕು ಅವರು ಜೀವನ ನಡೆಸೋದಕ್ಕೆ. ಸೊ ಅದು ಅವರ ವ್ಯವಹಾರ. ಹಾಗಾಗಿ ಒಂದು ಪ್ರಾಫಿಟ್ ಮಾರ್ಜಿನ್ ತೆಗೆದಿಡಬೇಕಾಗತ್ತೆ. ಪ್ರಾಫಿಟ್ ಮಾರ್ಜಿನ್ ಇವತ್ತು 10% ಅಂತ ಅಂದ್ಕೊಳ್ಳೋಣ, ತುಂಬ ಬೇಡ, 10% 10% ಅಂತ ಅಂದ್ಕೊಂಡ್ರು ಒಂದು ಚದರಕ್ಕೆ 18,000 ರೂಪಾಯಿ. ಇದು ಒಂದು ಅವರೇಜ್ ಅಷ್ಟೇ, not exact. ನಿಮಗೆ ಈಸಿಯಾಗಿ ಅರ್ಥ ಆಗೋದಕ್ಕೆ 10% ಅಂತ ತೊಗೊಂಡಿದ್ದೀನಿ. 5%ಗೆ ಮಾಡೋರು ಇದ್ದಾರೆ, 10%ಗೆ ಮಾಡಿದ್ದಾರೆ, 15%, ಅದು ಅವರವರ ವ್ಯವಹಾರದ ಜ್ಞಾನದ ಮೇಲೆ. ಸೊ ಈ 10% ಅಂತ ತೊಗೊಂಡ್ರು ಒಂದು ಚದರಕ್ಕೆ ಅವ್ರಿಗೆ ಪ್ರಾಫಿಟ್ ಬಂದು 18,000 ರೂಪಾಯಿ. 1,80,000 ರೂಪಾಯಿನಲ್ಲಿ ಅವರ ಪ್ರಾಫಿಟ್ 18,000 ತೆಗೆದ್ರೆ 1,62,000 ರೂಪಾಯಿ ನಿಮ್ಮ ಮನೆಯ ಒಂದು ಚದರದ ಖರ್ಚಿಗೆ ಅವ್ರ ಹತ್ರ ಇರೋ ಹಣ. ಸೊ ಇದರಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಕನ್ಸ್ಟ್ರಕ್ಷನ್ ಲೇಬರ್ ಅನ್ನೋದು ಇವತ್ತು 25,000 ರೂಪಾಯಿಂದ 35,000 ರೂಪಾಯಿವರೆಗೂ ಇದೆ. ಡಿಪೆಂಡ್ಸ್ ಆನ್ ಇದು ವರ್ಕ್ ಮೇಲೆ ಇರುತ್ತೆ. ಸೊ ಹಾಗಾಗಿ ನಾನು ಆವ್ರೇಜ್ 30,000 ರೂಪಾಯಿನ ಈ ಅಮೌಂಟಲ್ಲಿ ಮೈನಸ್ ಮಾಡ್ತೀನಿ. ನೀವು ಕೊಟ್ಟರು ಮಾಡಿಸಿದ್ರು ಈ 30,000 ಖರ್ಚಾಗೇ ಆಗುತ್ತೆ. ಒಬ್ಬರು ಕಾಂಟ್ರಾಕ್ಟರ್ ಖರ್ಚು ಮಾಡಿಸಿದ್ರು ಈ 30,000 ರೂಪಾಯಿ ಖರ್ಚು ಬಂದೇ ಬರುತ್ತೆ ಮನೆ ಕಟ್ಟಡದಾರರಿಗೆ ಈ ಖರ್ಚು ವೆಚ್ಚ. ಸೊ ಹಾಗಾಗಿ 30,000 ರೂಪಾಯಿನ ಅವ್ರಿಗೆ ತೆಗೆದಿಟ್ರೆ ನಮ್ಮ ಹತ್ರ ದುಡ್ಡು ಉಳಿಯೋದು 1,32,000 ರೂಪಾಯಿ ಒಂದು ಚದರಕ್ಕೆ ಉಳಿಯುತ್ತೆ. ಸೊ ಹಾಗಾಗಿ 1,32,000 ರೂಪಾಯಲ್ಲಿ ನಾನು ಏನೇನು ಐಟಮ್ ಕೊಡಬೇಕು? ಇದೇ 1,32,000 ರೂಪಾಯಲ್ಲಿ ಇಟ್ಟಿಗೆ ಹಾಕಬೇಕು, ಮರಳು, ಜಲ್ಲಿ, ಸಿಮೆಂಟ್ ಏನೆಲ್ಲ ಹಾಕಬೇಕು, ಟೈಲ್ಸ್ ಹಾಕಬೇಕು, ಗ್ರನೈಟ್ ಹಾಕಬೇಕು, ಸಿಮೆಂಟ್ ತೊಗೊಂಬರ್ಬೇಕು, ಕಬ್ಬಣ ತೊಗೊಂಬರ್ಬೇಕು, ಡೋರ್ ವಿಂಡೋಗಳ್ನ ಇಡಬೇಕು, ಪ್ಲಂಬಿಂಗ್ ಐಟಮ್ಗಳು ಹಾಕಬೇಕು, ಡೋರ್ ವಿಂಡೋಗಳಿಗೆ ಹಾರ್ಡ್ವೇರ್ ಐಟಮ್ಗಳನ್ನ ಹಾಕಬೇಕು.
ಎಲ್ಲವನ್ನ ಸೇರಿ ಟ್ರಾನ್ಸ್ಪೋರ್ಟ್ ಇರುತ್ತೆ, ವೆಹಿಕಲ್ ಟ್ರಾನ್ಸ್ಪೋರ್ಟ್ಗಳು ಕೊಡಬೇಕಾಗಿರುತ್ತೆ, ಬರೋ ಹೋಗೋರಿಗೆ ಅಲವೆನ್ಸ್ಗಳು ಕೊಡಬೇಕಾಗಿರುತ್ತೆ, ಊಟ ತಿಂಡಿ ಖರ್ಚುಗಳು ನೋಡಬೇಕಾಗಿರುತ್ತೆ. ಇದೆಲ್ಲವನ್ನ ಸೇರಿ ನನ್ನ ಹತ್ರ ಖರ್ಚು ಮಾಡೋಕೆ ಹಣ ಇರೋದು ಕೇವಲ 1,32,000 ರೂಪಾಯಿ ಮಾತ್ರ ಇದೆ. ನೀವು 1,80,000 ರೂಪಾಯಿಗೆ ಮನೆ ಕಟ್ಸೋಕೆ ಶುರು ಮಾಡಿದ್ರು ಖರ್ಚು ವೆಚ್ಚಕ್ಕೆ ಅಂತ ಉಳಿತಾ ಇರೋದು ನಮ್ಮ ಹತ್ರ 1,32,000 ರೂಪಾಯಿ ಮಾತ್ರ ಒಬ್ಬ ಕಾಂಟ್ರಾಕ್ಟರ್ ಹತ್ರ. ಸೊ 1,32,000 ರೂಪಾಯಿ ಅಂತಂದರೆ ಈಗ ನಾನು ಚದರಗಳನ್ನ ಫುಲ್ ಮನೆಗೆ ಪ್ಲ್ಯಾನ್ ಮಾಡ್ತಾ ಹೋದಾಗ ಈ 1,32,000 ರೂಪಾಯಿಗೆ ನಾನು ಮೆನ್ಷನ್ ಮಾಡೋದು ಇಟ್ಟಿಗೆ ಅಥವಾ ಹಾಲೋ ಬ್ಲಾಕ್, ಇದರ ರೇಟ್ ಅಂದಾಜು 30 ರೂಪಾಯಿ ಪರ್ ಪೀಸ್ ಇರುತ್ತೆ. ಈ ರೇಟಿನ ಮಾತ್ರ ಹಾಕ್ತೀನಿ. ಇಫ್ ನಿಮಗೆ ಜಾಸ್ತಿ ಕ್ವಾಲಿಟಿದು ಬೇಕಂದರೆ ಎಕ್ಸ್ಟ್ರಾ 30 ರೂಪಾಯಿಗಿಂತ ಹೆಚ್ಚಿನದ್ದೇನಾದರೂ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ಅದರ 30 ರೂಪಾಯಿ ಮೇಲಿನ ಅಮೌಂಟ್ನ ನೀವು ಕೊಡಬೇಕಾಗತ್ತೆ. ಕಬ್ಬಿಣ ಅಥವಾ ಸಿಮೆಂಟ್ ಅಂತ ತೊಗೊಂಡೋಗ್ಲು ಅವರು ಅಲ್ಟ್ರಾ ಇದಕ್ಕೆ ವಾಲ್ಗಳಿಗೆ ಜುವಾರಿ ಅಥವಾ ಅಂಬುಜಾ ಸಿಮೆಂಟ್ ಹಾಕ್ತೀನಿ, ಮೋಲ್ಡಿಗೆ ಬಂದು ACC ಹಾಕ್ತೀನಿ ಅಂತ ಹೇಳಿ ಮೆನ್ಷನ್ ಮಾಡಿಕೊಡ್ತಾರೆ. ಅಲ್ಲೂ ಕೂಡ ನನಗೆ ಕಂಪ್ಲೀಟಾಗಿ ACCನಲ್ಲೇ ಬೇಕು ಅಥವಾ ತುಂಬ ಟಾಪ್ ಬ್ರ್ಯಾಂಡಲ್ಲೇ ಬೇಕು, ಇದೇ ಕ್ವಾಲಿಟಿ ಬೇಕಂದರೂ ಕೂಡ ನಿಮಗೆ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ. ಒಂದು ಮೂಟೆ ಸಿಮೆಂಟಿಗೆ 400 ರೂಪಾಯಿ ಅಂತ ಅಂದಾಜು ಇಟ್ಕೊಂಡ್ರು ನೀವು 450 ರೂಪಾಯಿ ಸಿಮೆಂಟ್ ತೊಗೊಳ್ತೀನಿ ಅಂದರೆ ಈ 50 ರೂಪಾಯಿನ ನೀವು ಮೂಟೆಗೆ ಎಕ್ಸ್ಟ್ರಾ ಕೊಡಬೇಕಾಗತ್ತೆ. ಥರ್ಡ್, ಟೈಲ್ ಅಥವಾ ಗ್ರನೈಟ್ ಅಂತ ತೊಗೊಂಡಾಗ ಮೆನ್ಷನ್ ಮಾಡಿರ್ತಾರೆ 70 ರೂಪಾಯಿದು ಅಥವಾ 80 ರೂಪಾಯಿದು ಗ್ರನೈಟ್ ಕೊಡ್ತೀನಿ ಅಥವಾ ಟೈಲ್ಸ್ ಕೊಡ್ತೀನಿ ಅಂತ ಹೇಳಿ. ನೀವು ಇದನ್ನು ಮನೆ ಕಟ್ಟಡ ನಡೆಯುವಾಗ ನಿಮಗೆ ಶಾಪ್ಗಳಿಗೆ ಕರ್ಕೊಂಡು ಹೋಗ್ತಾರೆ, ಸೆಲೆಕ್ಷನ್ ಮಾಡ್ಕೊಳ್ಳಿ ಅಂತ. ನಾವು ಕೇಳೇ ಕೇಳ್ತೀವಿ, ಆಸೆಯಿಂದ ನಮಗಿರುತ್ತೆ, ಓ ನನ್ನ ಮನೆಗೆ ನಾನು ಯಾವ ಥರ ಟೈಲ್ಸ್ ಹಾಕ್ಕೋಬೇಕು ನನಗೆ ಗೊತ್ತಿರುತ್ತೆ ಅಂತ ಹೇಳಿ. ಸೊ ನಾವೇನು ಮಾಡ್ತೀವಿ, ಹೋಗಿ ನಾನು ಅಂಗಡಿಗೆ ಬರ್ಬೋದಾ ಅಂತ ಹೇಳ್ತಾರೆ, ಖಂಡಿತವಾಗ್ಲೂ ಬನ್ನಿ ಅಂತ ಹೇಳ್ತಾರೆ. ಸೆಲೆಕ್ಷನ್ಗೆ ಅಂತ ಹೋದಾಗ ಈ ಬಜೆಟ್ನಲ್ಲಿ, ಯಾಕೆಂದರೆ ನೀವು ಒಂದ್ಸಲ ಮನೆ ಕಟ್ತಾ ಇದ್ದೀರಾ, ಕನಸಿನ ಮನೆ ಕಟ್ತಾ ಇದ್ದೀರಾ ಅಂದಾಗ ಒಳ್ಳೊಳ್ಳೆ ಟೈಲ್ಸ್ಗಳನ್ನ ಹಾಕಿಸ್ಬೇಕು ಅಂತ ಆಸೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತೆ. ಪ್ರತಿಯೊಬ್ಬರು ಒಂದೊಂದು ಮನೆಗಳಿಗೆ ಹೋಗಿ ನೋಡ್ತಾ ಇರ್ತೀರ ಗೃಹಪ್ರವೇಶಗಳ ಟೈಮಲ್ಲಿ. ಸೊ ಅವಾಗ ನಿಮಗೆ ಆಸೆ ಬರೋದು ನನ್ನ ಮನೆದು ಚೆನ್ನಾಗೇ ಇರಬೇಕು, ಕ್ವಾಲಿಟಿ ಚೆನ್ನಾಗಿರಬೇಕು ಅಂತ ಹೇಳಿ. ನಿಮಗೆ 70 ಅಥವಾ 80, 60 ರೂಪಾಯಿ ಟೈಲ್ಸು ನಿಮ್ಗೆ ಯಾವುದೂ ಕೂಡ ಇಷ್ಟ ಆಗಲ್ಲ. ಯಾಕೆಂದರೆ ಅದು ಒಂದು ಬೇಸಿಕ್ ಪ್ರೈಸಸ್ ಇರುತ್ತೆ. ಆ ಬೇಸಿಕ್ ಟೈಲ್ನ ಇವತ್ತು ಯಾರು ಎಷ್ಟು ಜನ ಇಷ್ಟಪಡ್ತೀರಾ? ಒಂದು ಮೊಬೈಲ್ ತೊಗೊಳ್ಬೇಕು ಅಂದರೆ ಬೇಸಿಕ್ ಮೊಬೈಲ್ನ ಎಷ್ಟು ಜನ ಇಷ್ಟಪಡ್ತೀರಾ? ಸೊ ಇಲ್ಲೂ ಕೂಡ ಅದೇ ಥಿಯರಿ ವರ್ಕ್ ಆಗುತ್ತೆ. ಬೇಸಿಕ್ ಟೈಲ್ಸ್ ನಿಮ್ಗೆ ಇಷ್ಟ ಆಗಲ್ಲ. ಅಂದಾಜು ನಾವು ಇವತ್ತು ದೊಡ್ಡ ದೊಡ್ಡ ಟೈಲ್ಸ್ಗಳನ್ನ ಹಾಕ್ತೀನಿ ಅಂತ ಹೋದ್ರೂ ಕನಿಷ್ಠ 140 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ ಇದೆ. ಸೊ ಆವಾಗ ನೀವೇನಾಗುತ್ತೆ, 70 ರೂಪಾಯಿನ ಅವರು ಮೆನ್ಷನ್ ಮಾಡಿರ್ತಾರೆ. ನೀವು ಟೈಲ್ಸನ್ನು ನೀವು ಮನೆಗೆ ಎಷ್ಟು ಪರ್ಚೇಸ್ ಮಾಡ್ತೀರಾ, ಅಂದಾಜು ನಮಗೆ 1200 ಸ್ಕ್ವೇರ್ ಫೀಟ್ ಒಂದು ಫ್ಲೋರ್ ಇದ್ದರೆ ನಿಮಗೆ ಡಬಲ್ ಲೆಕ್ಕ ಹಾಕೊಂಡಾಗ 2400 ಸ್ಕ್ವೇರ್ ಫೀಟ್ ಬರುತ್ತೆ. ಆ 2400 ಸ್ಕ್ವೇರ್ ಫೀಟ್ ನೆಲದ ಲೆಕ್ಕದಲ್ಲಿ ಹಾಕ ತೊಗೊಂಡ್ರು 2400 ಸ್ಕ್ವೇರ್ ಫೀಟ್ ಟೈಲ್ಸ್ನ ನಾವು ಪರ್ಚೇಸ್ ಮಾಡಬೇಕು. ಒಂದು ಸ್ಕ್ವೇರ್ ಫೀಟಿಗೆ 70-80 ರೂಪಾಯಿ ಅವ್ರು ಕೊಟ್ಟಿರ್ತಾರೆ. ನಮ್ಗೆ ಅಡಿಷ್ನಲ್ ಆಗಿ ಒಂದು 50 ರೂಪಾಯಿ ಅಂತ ಅಂದಾಜು ಇಟ್ಕೊಂಡ್ರು 2400 ರೂಪಾಯಿಗೆ ಎಕ್ಸ್ಟ್ರಾ ಆಗುತ್ತೆ.
ಸೊ ಇಲ್ಲಿ ಟೈಲ್ಸಲ್ಲೇ 1,20,000 ರೂಪಾಯಿ ಎಕ್ಸ್ಟ್ರಾ ಬಂತು. ಇಲ್ಲಿ ಇಟ್ಟಿಗೆ ಸಿಮೆಂಟ್ ಅಂತ ಹೋದಾಗಲೂ, ಕಬ್ಬಣ ಅಂತ ಹೋದಾಗಲೂ ನಿಮ್ಗೆ ಇಲ್ಲಿ ಎಕ್ಸ್ಟ್ರಾಗಳು ಆ್ಯಡ್ ಆಗ್ತಾ ಹೋಗಿರುತ್ತೆ. ಟೈಲ್ಸ್ ಅಂತ ಬಂದಾಗ ಖಂಡಿತವಾಗ್ಲೂ ಆ್ಯಡ್ ಆಗೇ ಆಗುತ್ತೆ. ನೆಕ್ಸ್ಟು ಪೇಂಟ್ ಮಾಡುವಾಗ ನನಗೆ ಅವರು ಟ್ರ್ಯಾಕ್ಟರ್ ಎಮಲ್ಷನ್ನ ಈ ರೇಂಜಿಂದ ಕೊಡ್ತೀನಿ ಅಂತ ಹೇಳಿರ್ತಾರೆ. ಅಲ್ಲೂ ಕೂಡ ನಿಮ್ಗೆ ಯಾವುದೋ ರಾಯಲ್ ಪ್ಲೇ ಅಥವಾ ಪ್ರೀಮಿಯಂ ಬೇಕು ಅಂತ ಹೇಳುತ್ತೆ, ಅಲ್ಲೂ ಕೂಡ ನಿಮಗೆ ಬಜೆಟ್ ಇನ್ಕ್ರೀಸ್ ಆಗುತ್ತೆ. ಹೀಗೆ ಮನೆ ಕಟ್ಟುವಾಗ ಪ್ರತಿ ವಿಚಾರದಲ್ಲೂ ನನ್ನ ಮನೆ ಕ್ವಾಲಿಟಿಯಾಗಿ ಬರಬೇಕು, ತುಂಬ ಚೆನ್ನಾಗಿ ಬರಬೇಕು ಅನ್ನೋ ಆಸೆ ಬೆಳೀತಾ ಹೋಗುತ್ತೆ ನಮ್ಮ ಹತ್ರ. ಆ ಟೈಮಲ್ಲಿ ಬಜೆಟ್ ಅನ್ನೋದು ಲೆಕ್ಕಾಚಾರಕ್ಕೆ ಬರಲ್ಲ. ಹಾಗೆ ಮುಖ್ಯವಾಗಿ ಇಲ್ಲಿ ನಿಮಗೆ ಹಣ ಯಾವಾಗ ಖರ್ಚಾಗುತ್ತೆ ಅಂದರೆ, ಒಂದು ಪಾಯ ಹಾಕುವಾಗ, ನಂತರ ಮೋಲ್ಡ್ ಹಾಕುವಾಗ, ನಂತರ ಮೋಲ್ಡ್ ಮುಗಿದ ಮೇಲೆ ಪ್ಲಾಸ್ಟಿಂಗ್ ಆದಮೇಲೆ. ಸೊ ಇಲ್ಲಿ ನಿಮಗೆ ಹೆಚ್ಚು ಹಣ ಇನ್ವೆಸ್ಟ್ ಮಾಡ್ತಾ ಹೋಗಬೇಕಾಗತ್ತೆ. ಮಧ್ಯದಲ್ಲಿ ಬಿಲ್ಡಿಂಗ್ ಕಟ್ಟುವಾಗ ನಿಮ್ಗೆ ಅಂಥ ಹಣ ಖರ್ಚಾಗೋದು, ಯಾಕಂದರೆ ಆಲೋ ಬ್ಲಾಕ್ ಬಂದಿರುತ್ತೆ, ಇಟ್ಟಿಗೆ ಬಂದಿರುತ್ತೆ, ಸಿಮೆಂಟು ಮರಳು ಇತ್ತು ಅಂದರೆ ನಿಮ್ಮ ಮನೆ ಆಟೋಮೆಟಿಕಲಿ ಶುರು ಆಗ್ತಾ ಹೋಗುತ್ತೆ. ಹಾಗೆ ಡೋರ್ ವಿಚಾರಗಳು ಬಂದಾಗ ಡೋರ್ನ ನಿಮಗೆ ಮೇನ್ ಡೋರು ಮತ್ತು ಪೂಜಾ ಡೋರ್ ಎರಡೂ ಟೀ ಕುಡ್ ಕೊಡ್ತೀನಿ ಅಂತ ಹೇಳ್ತಾರೆ. ನೀವು ಪರ್ಟಿಕ್ಯುಲರಾಗಿ ಕೇಳ್ಕೊಳ್ಳಿ, ಟೀ ಕುಡ್ ಅಂದರೆ ಘನ ಟೀಕ್ ಹಾಕ್ತೀರಾ, ಬರ್ಮಾ ಬಾರ್ಡ್ರ್ ಹಾಕ್ತೀರಾ, ಬರ್ಮಾ ಅಂತ ಹಾಕ್ತೀರಾ ಅಂತ. ಪ್ರತಿಯೊಂದಕ್ಕೂ ಪ್ರೈಸ್ ವೇರಿ ಇರೋದ್ರಿಂದ ನೀವು ಅದನ್ನು ಕೂಡ ಕೇಳಿ ತಿಳ್ಕೊಳ್ಳಿ. ಅದಾದಮೇಲೆ ರೂಮ್ ಡೋರ್ಗಳಿಗೆ ಯಾವ್ದನ್ನ ಹಾಕ್ತೀರಾ, ಕೆಲವ್ರು ಮೆನ್ಷನ್ ಮಾಡ್ಬೋದು 2,000 ರೂಪಾಯಿ ಡೋರ್ಗಳನ್ನ ಹಾಕ್ತೀನಿ. ವಾಸ್ಕಲ್ಲೆಲ್ಲ ನಿಮಗೆ ರೆಡ್ ಸಾಲ್ ಅಥವಾ ವೈಟ್ ಸಾಲ್ ಅಥವಾ ಟೀಕ್, ಸೆಕೆಂಡ್ ಟೀಕ್ ಹಾಕ್ಬೋದು, ಬೇವಿನ ಮರ ಹಾಕ್ಬೋದು. ಸೊ ಅವರವರ ರೇಂಜ್ ಪ್ರಕಾರ, ಅವ್ರ ಎಸ್ಟಿಮೇಷನ್ ಪ್ರಕಾರ ಇರುತ್ತೆ. ಸೊ ಅದರಲ್ಲಿ ನೀವು ಯಾವ ಹಾಕ್ತೀರಾ. ಆಮೇಲೆ ರೆಡಿಮೇಡ್ ಡೋರ್ಸ್, ರೂಮ್ ಡೋರ್ಗಳಿಗೆಲ್ಲ ರೆಡಿಮೇಡ್ ಡೋರ್ಸ್ ಎಷ್ಟು ರೇಂಜಲ್ಲಿ ಹಾಕ್ತೀರ ಅಂದರೆ ಅವರು ಒಂದು 2ರಿಂದ 2.5 ಅಥವಾ 3,000 ರೂಪಾಯಿ, ಅಥವಾ ನಿಮ್ದು ಏನಾದ್ರು ಬಜೆಟ್ ಚೆನ್ನಾಗಿದ್ದು ವಿಶ್ವಾಸ ಚೆನ್ನಾಗಿರೋ 4,000 ರೂಪಾಯಿ ರೇಂಜ್ ಕೊಡ್ತೀನಿ ಅಂತ ಹೇಳ್ಬೋದು. ಅಲ್ಲೂ ಕೂಡ ಡೋರ್ಗಳನ್ನ ಸೆಲೆಕ್ಷನ್ಗೆ ಅಂತ ಹೇಳುವಾಗ ಅಲ್ಲೂ ಕೂಡ ನಿಮಗೆ ಪ್ರೈಸ್ 6,000, 7,000, 8,000 ರೂಪಾಯಿ ಡೋರ್ಗಳೆಲ್ಲ ಇರುತ್ತೆ. ಸೊ ಅವಾಗ ಅಲ್ಲೂ ಕೂಡ ನೀವು ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ. ಸೊ ಈ ರೀತಿಯಾಗಿ ಎಕ್ಸ್ಟ್ರಾಗಳು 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 ಪೇ ಮಾಡ್ತಾ ಹೋದಾಗ ನಿಮಗೆ ಕನಿಷ್ಠ ಪಕ್ಷ ಒಂದು ಚದರಕ್ಕೆ 20ರಿಂದ 25 ಅಥವಾ 30,000 ರೂಪಾಯಿಗಳು ಎಕ್ಸ್ಟ್ರಾ ಬರುತ್ತೆ. ಇದು ಪ್ರತಿಯೊಬ್ಬರಿಗೂ ಕೂಡ ಆಗಿರತಕ್ಕಂತಹ ಅನುಭವ. ಸೊ ಈ ಅನುಭವದ ಮೇಲೆ ಹೇಳ್ತಾ ಇದ್ದೀನಿ, ಈ ಎಕ್ಸ್ಟ್ರಾಗಳನ್ನ ನೀವು ಮನೆ ಶುರು ಮಾಡುವಾಗ ಎಲ್ಲೂ ಕೂಡ ಯೋಚನೆಯಲ್ಲಿ ಇಟ್ಕೊಂಡಿರಲ್ಲ. ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ದಯಮಾಡಿ ನೆನಪಲ್ಲಿ ಇಟ್ಕೊಳ್ಳಿ, ಈ ಎಕ್ಸ್ಟ್ರಾ ಎಕ್ಸ್ಪೆನ್ಸಸ್ ಖರ್ಚುಗಳು ಜಾಸ್ತಿ ಬಂದೇ ಬರುತ್ತೆ. ಒಂದು ಚದರಕ್ಕೆ 30,000 ರೂಪಾಯಿ ಖರ್ಚು ಎಕ್ಸ್ಟ್ರಾ ಬಂತು ಅಂದರೆ 27 ಚದರಕ್ಕೆ 8,10,000 ರೂಪಾಯಿಗಳು ನಿಮಗೆ ನಿಮ್ಮ ಮನೆಯ ಖರ್ಚು ಎಕ್ಸ್ಟ್ರಾ ಆಗುತ್ತೆ. ಸೊ ಈ 8 ಲಕ್ಷವನ್ನು ಎಲ್ಲಿಂದ ತೆಗೆದುಕೊಡ್ತೀರಾ ಅಂತಂದರೆ, ನಾನು ಮೊದಲೇ ಹೇಳಿದಾಗೆ ಮನೆ ಕಟ್ಟಿಸುವಾಗ ನನ್ನ ಮನೆಯ ಬಜೆಟ್ 50 ಲಕ್ಷ, 10 ಲಕ್ಷ ಇಂಟೀರಿಯರ್ಗೆ ಅಂತ ಹೇಳಿ, ಇಂಟೀರಿಯರ್ಗೆ ಅಂತ 10 ಲಕ್ಷ ಎತ್ತಿಟ್ಟಿರ್ತೀರ, ಆ 10 ಲಕ್ಷ ನಿಮ್ಮ ಮನೆಯ ಸಿವಿಲ್ ಕನ್ಸ್ಟ್ರಕ್ಷನ್ಗೆ ಮುಗಿದೋಗುತ್ತೆ.
ನೀವು 50 ಲಕ್ಷದಲ್ಲಿ ಮನೆ ಕಟ್ತೀನಿ ಅಂತ ಅಂದ್ಕೊಂಡಿದ್ದು 20% ರೈಸ್ ಆಗಿ ಹೈಕ್ ಆಗಿ 60 ಲಕ್ಷಕ್ಕೆ ನಿಮ್ಮ ಮನೆ ಬಂದು ಮುಟ್ಟುತ್ತೆ. ಆಗ ಇಂಟೀರಿಯರ್ಗೆ ಅಂತ ತೆಗೆದಿಟ್ಟ ಹಣ ಮುಗಿದೋಗಿರುತ್ತೆ. ಸೊ ನಿಮ್ಮ ಮನೆಯ ಅಂದ ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ, ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಇಂಟೀರಿಯರ್ ವರ್ಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆದರೆ ಮನೆ ಕಟ್ಸೋದ್ರೊಳಗಡೆ ನೀವು ಅಂದ್ಕೊಂಡಿದ್ದು ಬಜೆಟ್ಟು, ನಿಮ್ಮ ಹತ್ರ ಇರೋ ಬಜೆಟ್ ಫಿನಿಶ್ ಆಗುತ್ತೆ. ಸೊ ಇಂಟೀರಿಯರ್ ಏನು ಮಾಡಿಸ್ಬೇಕು? ಆಗ ಇಂಟೀರಿಯರ್ ಏನು ಮಾಡಬೇಕು ಅನ್ನೋ ಯೋಚನೆ ನಿಮ್ಮ ಮನಸ್ಸಲ್ಲಿ ಶುರು ಆಗುತ್ತೆ. ಯಾಕೆಂದರೆ ನಿಮ್ಮ ಹತ್ರ ಹಣ ಖಾಲಿಯಾಗಿದೆ. ಈ ಮನೆ ಕಟ್ಟುವಾಗಲೂ ಸಾಲ ಮಾಡಿರ್ತೀರ ಅಥವಾ ಲೋನ್ ತೊಗೊಂಡಿರ್ತೀರ, ಕೈ ಸಾಲಗಳಿಸ್ಕೊಂಡಿರ್ತೀರ. ಹೀಗಿದ್ದಾಗ ಇಂಟೀರಿಯರ್ ಮಾಡಿಸ್ಬೇಕಾ ಬೇಡವಾ, ಇಂಟೀರಿಯರ್ಗೆ ಎಷ್ಟು ಖರ್ಚಾಗುತ್ತೆ, ಅಥವಾ ಇಂಟೀರಿಯರ್ ಹೇಗೆ ಮಾಡಿಸಿದ್ರೆ ನನ್ನ ಮನೆ ಚೆನ್ನಾಗಿರುತ್ತೆ, ಕಡಿಮೆ ಬಜೆಟಲ್ಲಾಗಿರ್ಬೋದು, ಹೈ ಬಜೆಟಲ್ಲಾಗಿರ್ಬೋದು, ಈ ರೀತಿಯಾದ ಪ್ಲ್ಯಾನಿಂಗ್ನ ನನ್ನ ಮುಂದಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದೇ ಥರದ ಕಂಟಿನ್ಯೂ ವೀಡಿಯೋಗಳಿಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ತಾಯಿರಿ. ಮುಂದಿನ ಶನಿವಾರ ನಿಮಗೆ ಈ ವಿಡಿಯೋದ ಕಂಟಿನ್ಯೂಷನ್ ನಿಮಗೆ ಸಿಗುತ್ತೆ. ಇಂಟೀರಿಯರ್ಗೆ ಹೇಗೆ ಪ್ಲ್ಯಾನ್ ಮಾಡಬೇಕು ಅಂತ ಹೇಳಿ ನಾನು ವಿವರಣೆ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ, ಈ ಮಾಹಿತಿ ಬಹುಶಃ ನಿಮಗೆ ಇಷ್ಟ ಆಗತ್ತೆ ಅಂತ ಹೇಳಿ ನಂಬಿರ್ತೀನಿ. ಇಷ್ಟ ಆದರೂ ಕಾಮೆಂಟ್ ಮಾಡಿ, ಇಷ್ಟ ಆಗದೇ ಇದ್ದರೂ ಕಾಮೆಂಟ್ ಮಾಡಿ, ಇಷ್ಟ ಆಗದೆ ಆದರೆ ಏನು ಇಷ್ಟ ಆಗಿಲ್ಲ ಅಂತ ಹೇಳಿ ಒಂದು ಕಾಮೆಂಟ್ ಹಾಕಿ ನನ್ನ ತಪ್ಪುಗಳನ್ನ ನಾನು ತಿದ್ಕೊಳ್ತೀನಿ. ಧನ್ಯವಾದ.